ಒಂದು ತೊಟ್ಟು ಕೂಡ ಒಳಗಡೆ ಹೋಗೋದಿಲ್ಲ, ಎಲ್ಲ ನೀರು ನೇರ ಟ್ಯಾಂಕಿಗೆ ಬರ್ಬೇಕು, ಟ್ಯಾಂಕಿಂದ ಬೋರ್ವೆಲ್ಗೆ ಹೋಗ್ಬೇಕು.
ಅದೇ ಬೀಜನೇ ನಾನು ಹಾಕೋದು.
ಅದರಲ್ಲಿ ಬೆಳೆದಿರೋ ಬೀಜನೇ ಅದರಲ್ಲಿ.
ಹ್ಞೂ.
ಗೊಬ್ಬರ ನೋಡಿ, ನಮ್ಮ ಮನೆಯಲ್ಲಿ ಬಾಡಿಗೆಗಿರುವಂಥವ್ರಿಗೆ ಹಸಿ ತ್ಯಾಜ್ಯವನ್ನ BBMPಗೆ ಕೊಡಬೇಡಿ ಅಂತ ಹೇಳಿದ್ದೀವಿ.
ಹಾಂ ಹಾಂ,
ಇದು ನಾಟಿ ಮತ್ತೆ ಫಾರ್ಮ್ ಎರಡನ್ನೂ ಹಾಕಿದ್ದೀವಿ ನಾವು.
ಇದು ತೋರಿಸ್ಬೋದು.
ಇಲ್ಲಿ ನೋಡಿ ನೋಡಿ, ಇಲ್ಲಿ ಇಲ್ಲಿ ಬಂದಿದೆ ನೋಡಿ, ಇಲ್ಲಿ ಎಲ್ಲ ಗುಂಡು ಸೋರೆಕಾಯಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ,
ಉದ್ದದ್ದು ಬರ್ತದೆ, ಇದು ಗುಂಡು ಸೋರೆಕಾಯಿ. ಇದು ಒಂದು ಕುಂಬಳಕಾಯಿ ಇಡೀ ನಮ್ಮ ಬಿಲ್ಡಿಂಗ್ ಬಂದಿರುವಂಥ 4 ಕುಟುಂಬಗಳಿಗೆ ಆಗುತ್ತೆ.
ಅಷ್ಟು ದೊಡ್ಡದಾಗತ್ತೆ ಅದು.
ಅಷ್ಟು ದಪ್ಪ ಆಗಿರುತ್ತೆ.
ಹಾಂ ಹಾಂ ಹಾಂ.
ನಮಗೇನು ಕಾಲು ಭಾಗ ಇದ್ರೆ ಸಾಕು.
ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬೆಂಗಳೂರು ನಗರಕ್ಕೆ ಬಂದಿದ್ದೆ. ನಗರಕ್ಕೆ ಬಂದಿದ್ದಾಗ ವೈಟ್ ಫೀಲ್ಡಲ್ಲಿ ನಮ್ಮ ಸ್ನೇಹಿತರು ಗುರುಗಳಾಗಿರುವಂಥ ಗುರು ಗಣೇಶ್ ಜಿ ಅವ್ರ ಬಂದಿದ್ದೇನೆ. ಗುರು ಗಣೇಶ್ ಜಿ ನಮಸ್ತೆ.
ನಮಸ್ತೆ ನಮಸ್ತೆ. ಗುರುಗಳೇನಲ್ಲ, ನಾವೆಲ್ಲ ಸ್ನೇಹಿತರು, ಆತ್ಮೀಯ ಸ್ನೇಹಿತರು.
ಒಂದು ವಿಶೇಷವಾಗಿರೋ ಸಂಗತಿ ತೋರಿಸೋದಕ್ಕೋಸ್ಕರ ಬಂದಿದ್ದೇನೆ. ಬೆಂಗಳೂರು ಸಿಟಿ ಅಂತ ಹೇಳಿದರೆ ಹೊರಗಡೆ ಹಳ್ಳಿಗಳಿಂದ ತರಕಾರಿಗಳು ಬರ್ತದೆ. ಆ ತರಕಾರಿಗಳನ್ನು ಎಲ್ಲರೂ ಕೂಡ ದುಡ್ಡು ಕೊಟ್ಟು ಉಪಯೋಗ ಮಾಡ್ತಾರೆ. ಅಲ್ಲಿ ಯಾವ ರೀತಿ ಕೆಮಿಕಲ್ಗಳಾಗ್ತಾರೆ, ಯಾವ ರೀತಿ ಕೃಷಿ ಮಾಡ್ತಾರೆ ಅನ್ನೋದು ನಮಗೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಅಂಥದ್ರಲ್ಲಿ ಇವರ ಮನೆಯಲ್ಲಿ ವಿಶೇಷವಾಗಿ ಈ ಸಾವಯವ ತರಕಾರಿಗಳನ್ನು ನಿಮಗೆ ಯಾವುದಿದೆ ಯಾವುದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ತರಕಾರಿಗಳನ್ನು ನ್ಯಾಚುರಲ್ ವೇಯಲ್ಲಿ ಮನೆಯಲ್ಲಿ ಇರುವಂಥ ವೇಸ್ಟ್ಗಳನ್ನು ಉಪಯೋಗ ಮಾಡಿಕೊಂಡು ಅದರಲ್ಲಿ ಉಪಯೋಗ ಮಾಡಿಕೊಂಡು ಅವರು ತರಕಾರಿಯನ್ನು ಮಾಡ್ತಾರೆ. ಅವರ ಎಲ್ಲ ತರಕಾರಿ ತೋಟವನ್ನು ನಿಮಗೆ ತೋರಿಸ್ತಾನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ ಅವರ ತರಕಾರಿ. ಗುರುಗಣೇಶಿ, ಒಟ್ಟು ನಿಮ್ಮ ಕೈತೋಟದಲ್ಲಿ ಎಷ್ಟು ವೆರೈಟಿಯನ್ನು ನೀವು ಮಾಡಿದ್ದೀರಿ?
ಮಾರುಕಟ್ಟೆಯಲ್ಲಿ ಸಿಗುವಂಥ ಅಷ್ಟು ತರಕಾರಿಗಳು ನಮ್ಮ ತೋಟದಲ್ಲಿ ಸಿಗುತ್ತೆ.
ಹಾಂ, ನಿಮ್ಮ ತೋಟದಲ್ಲಿ ಎಷ್ಟು ಜಾಗದಲ್ಲಿ ಬೆಳೆದಿರುವಂಥದ್ದು ಇದು?
ಎಲ್ಲೂ ನಮಗೇನು ಮುಂದ್ಗಡೆ ಒಂದು 10 ಅಡಿಗೆ 40 ಅಡಿ ಉದ್ದ ಜಾಗ ಬಿಟ್ಕೊಂಡಿದ್ದು ತೋಟಕ್ಕೋಸ್ಕರನೇ.
ಹಾಂ ಹಾಂ ಹಾಂ,
ಅದರಲ್ಲಿ 10 ಅಡಿಯಲ್ಲಿ 10ಕ್ಕೆ 40 ಅಡಿಯಲ್ಲೇ ನಾವು ಮಾಡಿರುವಂಥದ್ದು ಎಲ್ಲ ಬೆಳೀತಾ ಇದ್ದೀವಿ.
ಎಲ್ಲ ಬೆಳೀತಿದ್ದೀರಿ. ಹಾಂ, ಯಾವುದ್ಯಾವುದನ್ನು ತೋರಿಸ್ತಾ ಹೋಗ್ಬೋದಾ?
ಇಲ್ಲಿ ನೋಡಿ, ಇಲ್ಲಿ ಇದು ಬಂದು ತುಪ್ಪದ ಹೀರೆಕಾಯಿ ಅಂತೇಳಿ.
ಹಾಂ
ಈಗ ನೋಡಿ ಹೂವೆಲ್ಲ ಬಂದಿದೆ ನೋಡಿ, ಆಯ್ತಲ್ಲ.
ಹಾಂ, ಹೇಗೆ ಉಂಟು ಅದರಲ್ಲಿ? ಕೊಯ್ದಿದ್ದಾರೆ ಏನಾದರೂ?
ನಿನ್ನೆ ನಾವು ಅಡುಗೆ ಮಾಡಿದ್ವಿ ವರಮಹಾಲಕ್ಷ್ಮಿ ಪೂಜೆಗೋಸ್ಕರ ಅಡುಗೆ ಮಾಡಿರುವಂಥದ್ದು.
ಹಾಂ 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 ಹಾಂ, ತುಪ್ಪದ ಅಂದ್ರೆ ಇದು.
ಇಲ್ಲಿ ನೋಡಿ, ಇಲ್ಲಿ ಹಾಗೆ ಬಂದಿದೆ, ಕಾಯಿಗಳು ಬಂದಿದೆ. ತುಪ್ಪದ ಹೀರೆಕಾಯಿ ಇದು.
ಹಾಂ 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 ಹಾಂ
ಇದು ಎರಡೇ ಎರಡು ಗಿಡ, ಎರಡು ಬೀಜ ಹಾಕಿದ್ದಷ್ಟೇ ನಾವು.
ಹಾಂ
ನಾವು ಯಾವುದು ಕಾಸು ಕೊಟ್ಟು ಕೊಂಡ್ಕೊಂಡಿಲ್ಲ ಬೀಜ ಕೂಡ.
ಹಾಂ
ಬಲ್ತಂತ ಕಾಯಿನಲ್ಲಿ ಸಿಕ್ಕಿದಂಥ ಬೀಜವನ್ನು ಒಣಗಿಸಿ ಇಲ್ಲಿ ಹಾಕಿದೀವಿ.
ಹಾಂ
ಮಳೆಗಾಲದಲ್ಲಿ ಬೆಳ್ಕೊಂಡಿರುವಂಥದ್ದು ನೋಡಿ.
ಹಾಂ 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 ಹಾಂ
ಹಸಿಮೆಣಸಿನಕಾಯಿ ಇದೆ ನೋಡಿ, ಇದಾಗಲೇ ಒಂದು 20 ದಿನನೇ ಆಗಿರುವಂಥದ್ದು.
ಹಾಂ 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 ಹಾಂ
ಆಗಲೇ ಮೆಣಸೆಲ್ಲ ಬಂದಿದೆ ನೋಡಿ, ಇಲ್ಲಿ ಮೆಣಸಿನಕಾಯಿ ಎಲ್ಲ ಬಂದಿದೆ ನೋಡಿ, ಇಲ್ಲಿ ಹೀಗೆ ಹಾಗೆ ಬಂದಿದೆ. ಮತ್ತೆ ನಾವು ಇಲ್ಲಿ ಅರಶಿನ ನಾವು ಅಡುಗೆಗೆಲ್ಲ ತುಂಬ ಉಪಯೋಗಿಸ್ತೀವಿ ನೋಡಿ.
ಹಾಂ ಹಾಂ, ಅಂದರೆ ಅರಿಶಿನ ಎಲ್ಲ ಸಿಟಿಯಿಂದ ತರಲ್ಲ ನೀವು?
ಅರಶಿನ ಇದು ನಾವು ತರೋದಿಲ್ಲ.
ಅಂದರೆ ಅದರಲ್ಲಿ ಪ್ರಿಸರ್ವೇಟಿವ್ಸ್ ಎಲ್ಲ ಹಾಕಿರ್ತಾರೆ.
ಯಾವುದು ನಾವೇನಿಲ್ಲ, ಯಾವುದು ಔಷಧಿ ಅನ್ನೋದೇ ಇಲ್ಲ. ಮತ್ತೆ ನೋಡಿ ಇವೆಲ್ಲ ನೋಡಿ ಕೊತ್ತಂಬರಿ ಸೊಪ್ಪು ನೋಡಿ, ಇಲ್ಲೇ ಬೆಳೆದಿದೆ ನೋಡಿ.
ಹಾಂ, ಒರಿಜಿನಲ್ ಸಾವಯವ. ಹಾಂ, ಅದು ಯಾವುದು ಕಳೆಗಳಲ್ಲ ಅಲ್ಲ?
ಕಳೆಗಳಲ್ಲ, ಇವೆಲ್ಲ ಕಳೆ ಕಾಣುತ್ತೆ ನಿಮಗೆ ಅಷ್ಟೇ ನೋಡಿ.
ಹಾಂ ಹಾಂ
ಇವೆಲ್ಲ ನಾವು ಕಿತ್ತ ಮೇಲೆ ತಿರ್ಗಿ ಹಾಗೆ ಬರ್ತದೆ, ಬೇರೆ ಹಾಗೆ ಬಿಟ್ಬಿಡ್ತೀವಿ, ಮೇಲೆ ಕಿತ್ಕೊಳ್ಳೋದು ಅಷ್ಟೇ.
ಹಾಂ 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 ಹಾಂ.
ಇದು ಮೆಣಸು ನೋಡಿ, ಇದು ಸಬ್ಬಕ್ಕಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಅಂತಲೂ ಹೇಳ್ತಾರೆ. ಈ ವಡೆಗೆ ಬಸ್ಸಾರಿಗೆಲ್ಲ ಬಳಕೆ ಮಾಡುವಂಥದ್ದು ಇದು.
ಅಂದರೆ ಅದರ ಕಾಳನ್ನು ಹೋಟ್ಲಲ್ಲಿ ಕೊಡ್ತಾರಲ್ಲ ಅದಾ?
ಹೌದೌದು.
ಹಾಂ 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 ಹಾಂ
ಇದನ್ನು ಬೀಜಕ್ಕೋಸ್ಕರನೇ ಬಿಟ್ಟಿರುವಂಥದ್ದು, ಅದಕ್ಕೆ ಇದು ಎತ್ತರವಾಗಿದೆ.
ಹಾಂ
ಇದನ್ನು ಸಣ್ಣ ಸಣ್ಣದಲ್ಲಿ ಕೀಳ್ಬೋದು, ನಾವು ಬೀಜಕ್ಕೆ ಬಿಟ್ಟಿರುವಂಥದ್ದು.
ಹಾಂ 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 ಒಂದು ಸ್ವಲ್ಪ ಎತ್ತಿ ತೋರಿಸ್ಬೋದು ಅಲ್ಲಿ
ನೋಡಿ, ಇದು ಟೊಮೊಟೊ ಗಿಡ. ಇದು ನಾಟಿ ಮತ್ತು ಫಾರ್ಮ್ ಎರಡನ್ನೂ ಹಾಕಿದ್ದೀವಿ ನಾವು. ನೋಡಿ ನೋಡಿ, ಇಲ್ಲಿ ಇಲ್ಲಿ ಬಂದಿದೆ ನೋಡಿ, ಇಲ್ಲಿ ಎಲ್ಲ ನಾವು ಇದು ಕಟ್ಟಬೇಕಿದು, ಇಲ್ಲೆಲ್ಲ ಕಲ್ಲೆಲ್ಲ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಇದು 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 ನಾಟಿ, ಇದು ಫಾರ್ಮ್ ಟೊಮೊಟೊ. ಇದು ನಾವು ಟೊಮೊಟೊ ಕೊಂಡುಕೊಳ್ಳೋದೇ ಇಲ್ಲ.
ಹಾಂ ಹಾಂ
ನೋಡಿ, ಇಲ್ಲೂ ಇದೆ ನೋಡಿ, ಇದು ಬಂದಿದೆ ನೋಡಿ, ಎಷ್ಟು ಬೇಕೋ ಅಷ್ಟಿದೆ ನೋಡಿ.
ಹಾಂ
ನಾವು ಟೊಮೊಟೊ ಕೊಂಡುಕೊಳ್ಳೋದೇ ಇಲ್ಲ.
ಹಾಂ
ಇದು ನೋಡಿ, ಇದು ನಾಟಿ ಟೊಮೊಟೊಗಳು ಇಲ್ಲಿದೆ ನೋಡಿ, ಇಲ್ಲಿ ಎಲ್ಲ ಎಷ್ಟು ಬೇಕೋ ಬಂದಿದೆ ನೋಡಿ ಇಲ್ಲಿ.
ಹಾಂ ಹಾಂ ಎಲ್ಲ ಕೊಯ್ದ್ರ ನಿನ್ನೆ ಮೊನ್ನೆ ಎಲ್ಲ?
ನೋಡಿ ಎಲ್ಲ ಎಲ್ಲ ಇಲ್ಲ ಮೊನ್ನೆ ಕುಯ್ದು ಇವಾಗ ಇದು ಈಗ ತಿರ್ಗಿ ಇನ್ನು 2 ದಿನ ಆದಮೇಲೆ ಹಣ್ಣಾಗುತ್ತೆ ಇದು.
ಹಾಂ ಹಾಂ ತುಂಬ ಆಗಿದೆ.
ಇದು ನೋಡಿ ಇಲ್ಲಿ ಇಲ್ಲಿ ತುಂಬ ಆಗಿದೆ, ಎಲ್ಲ ಇದೆ ನೋಡಿ. ಇಲ್ಲ ಸುಮಾರು ಒಂದು 25 ಗಿಡ ಇದೆ.
ಹಾಂ ಹಾಂ ಮನೆಗೆ ಬೇಕಾದಷ್ಟು ಅದರಲ್ಲೇ ಆಗುತ್ತೆ.
ಆಯ್ತಲ್ಲ, ಮನೆಗೆ ಇದು ಸಾಕು ನಮಗೆ, ಇನ್ನು ನಮ್ಮ ಸ್ನೇಹಿತರಿಗೆಲ್ಲ ಕೊಡ್ತೀವಿ ನಾವು.
ಹಾಂ
ನೋಡಿ, ಇದು ಬಂದು ಸೊರೆಕಾಯಿ, ಇದು ಗುಂಡು ಸೊರೆಕಾಯಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಉದ್ದದ್ದು ಬರ್ತದೆ, ಇದು ಗುಂಡು ಸೊರೆಕಾಯಿ. ಇದು ಸಾಕಷ್ಟು ನಾವು ಕಿತ್ತಿದ್ದೀವಿ. ಮತ್ತು ಆಗಾಗ ನಮ್ಮ ಮನೆಯಲ್ಲಿ ಬಾಡಿಗೆಗಿರುವಂಥವ್ರಿಗೆಲ್ಲ ಫ್ರೀಯಾಗಿ ನಾವು ಕೊಡ್ತೀವಿ, ಹಣ ತಗೊಳ್ಳೋದಿಲ್ಲ.
ಇದನ್ನು ಕೊಡ್ತೀರಿ. ಹಾಂ ಹಾಂ
ನೋಡಿ, ಕುಂಬಳಕಾಯಿ ಇದು, ಇದು ಬೂದು ಕುಂಬಳಕಾಯಿ ಅಂತಾರಲ್ಲ ನೋಡಿ, ಇದು ಬಂದಿದೆ ಇಲ್ಲಿ ಇಲ್ಲಿ ಬಂದು ನೋಡಿ.
ಹಾಂ ಹಂಗೆ ಬೇಲಿಗೆ ಹಾಕಿದಿರಿ.
ಬೇಲಿಗೆನೆ ಇನ್ನು ನಾವೇನು ಹಣ ಖರ್ಚು ಏನು ಮಾಡೋದಿಲ್ಲ, ಪ್ರಕೃತಿ ಹಾಗೇನೆ ಎಲ್ಲಂದ್ರೆ ಹಂಗೆ ಬೆಳೀತದೆ ನೋಡಿ.
ಹಾಂ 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 ಹಾಂ
ಇದು ಸೊ ಇದೆಲ್ಲ ಇದೆ. ಬೂದು ಕುಂಬಳಕಾಯಿನೂ ನಾವು ಆಗಾಗ ಕಟ್ ಮಾಡ್ತೀವಿ.
ಹಾಂ
ಒಂದು ಕುಂಬಳಕಾಯಿ ಇಡೀ ನಮ್ಮ ಬಿಲ್ಡಿಂಗ್ನಲ್ಲಿರುವಂಥ 4 ಕುಟುಂಬಗಳಿಗಾಗುತ್ತೆ, ಅಷ್ಟು ದಪ್ಪ ಆಗಿರುತ್ತೆ.
ಅಷ್ಟು ದೊಡ್ಡದಾಗತ್ತೆ ಅದು? ಹಾಂ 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 ಹಾಂ
ನಮಗೇನು ಕಾಲು ಭಾಗ ಇದ್ರೆ ಸಾಕು. ನೋಡಿ, ಇದೆಲ್ಲ ಹೂವು ಬಿಟ್ಟಿದೆ. ಇದು ಇದೆ ಸೊರೆಕಾಯಿಂದ ಹೂವು ಇದು.
ಸೊರಕಾಯಿ, ಹಾಂ
ಈ ಇದು ಮತ್ತು ಇದು ಈ ಸೊರೆಕಾಯಿಂದ ತಿರ್ಗಿ 2 ಬೀಜ ಹಾಕಿದ್ದು, ಅದು ಬಂದಿದೆ ಈಗ ನೆಕ್ಸ್ಟ್ ಫಸಲ್ಗೆ.
ಹಾಂ ಹಾಂ ಹಾಂ
ಇದು ಬಂದು ಹಾಗಲಕಾಯಿ ನೋಡಿ, ಇಲ್ಲಿ ಬಿಟ್ಟಿದೆ.
ಹಾಂ
ನಿನ್ನೆಲ್ಲ ಕಿತ್ತಿದ್ದೀವಿ ಹಾಗಲಕಾಯಿ.
ಹಾಂ ಅಲ್ಲಿ ಕೆಳಗಡೆ ಬನ್ನಿ, ಅಲ್ಲಿ ಕೆಳಗಡೆ ಕೆಳಗಡೆ ಕೆಳಗಡೆ.
ನೋಡಿ ಇಲ್ಲಿದೆ ನೋಡಿ, ಹೂವು ಬಂದಿದೆ. ಹಾಂ, ಇಲ್ಲಿದೆ ನೋಡಿ, ಇಲ್ಲಿಲ್ಲ ಹಾಗಲಕಾಯಿ ಇಲ್ಲೆಲ್ಲ ಬಂದಿದೆ ನೋಡಿ.
ಹಾಂ ಹಾಂ
ಇದು ಬಳ್ಳಿಯಲ್ಲೇ ನಮ್ಮ ಏನು ನಾವು ಇಲ್ಲಿ ಫೆನ್ಸಿಂಗ್ ಹಾಕಿದ್ದೀವಿ, ಇದರಲ್ಲೇ ಹಬ್ಕೊಂಡಿರುವಂಥದ್ದು, ಬೇಲಿಯಲ್ಲೇನೆ.
ಹಾಂ ಬೇಲಿಯಲ್ಲಿ.
ನಾವು ಇದಕ್ಕೇನು ಖರ್ಚು ಅನ್ನೋದು ಏನು ಮಾಡೋದೇ ಇಲ್ಲ, ಅದಾಗೆ ಬೆಳೀತಾ ಹೋಗುತ್ತೆ.
ಹಾಂ ಹಾಂ
ನಾವು ಬೀಜ ಒಂದು ಹಾಕಿದ್ರೆ ಸಾಕು, ಆಯ್ತಲ್ಲ.
ಹಾಂ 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 ಬಸಳೆ ಎಲ್ಲಿ ಯೂಸ್ ಮಾಡ್ತಾರಾ?
ನೋಡಿ, ಇದು ಕರ್ಬೆ, ಬಸಳೆ ಸೊಪ್ಪು. ಈ ಬಸಳೆ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿಗೆ ನಾವು ಬಸಳೆ ಸೊಪ್ಪು ಸಾರು ಮಾಡಿ ತಿಂತೀವಿ.
ಹಾಂ, ಇಲ್ಲಿಯವ್ರು ಗೊತ್ತಾ ಅದು ಬಸಳೆ ಅಂದ್ರೆ ಏನಂತ?
ತುಂಬ ಚೆನ್ನಾಗಿ ಎಲ್ಲ ಗೊತ್ತು.
ಇದೇನು ಕಳೆ ಇಷ್ಟು?
ಕಳೆ ಅಲ್ಲ ಇದು, ಯಾವುದು ಕಳೆ ಅಲ್ಲ, ಎಲ್ಲವೂ ಬೆಳೆ.
ವಾ, ಇದೆಲ್ಲ ಬೆಳೆನಾ?
ನೋಡಿ, ಅದು ಮುಲ್ಲಂಗಿ ಆಯ್ತಲ್ಲ, ಇದು ಹುಳ್ಳಿಕಾಯಿ, ಏನೋ ಇದು ಬಸಳೆ.
ಹಾಂ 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 ಹಾಂ
ಮತ್ತೆ ಇದನ್ನು ನೋಡಿ, ಇದೆಲ್ಲ ನಿಮಗೆ ಕಳೆ ಥರ ಕಾಣ್ತಾ ಇದೆ.
ಹಾಂ ವಾವ್.
ಇದು ಬಂದು ಪುದೀನ ಸೊಪ್ಪು, ನಾಟಿ ಪುದೀನ, ಗಮ್ಮನ್ನುತ್ತೆ ಇಲ್ಲಿ ಬಂದರೆ.
ಹಾಂ ಹಾಂ ಒಳ್ಳೆ ಸ್ಮೆಲ್ ಇದೆ, ಮಿಂಟ್ ಅಲ್ಲ.
ಹೌದು ಹೌದು. ನೋಡಿ, ಇದು ಕೂಡ ಅಷ್ಟೇನೆ, ಏನೋ ನಮ್ಮ ಹಾಗಲಕಾಯಿ ಹಬ್ಬಿದೆ ನೋಡಿ.
ಹಾಂ ಹಾಗಲಕಾಯಿ. ಹಾಂ
ಇದು ನೋಡಿ ನಮ್ಮ ನಾಟಿದು ಅಲಸಂದೆ, ನಾಟಿ ಅಲಸಂದೆ ಬಂದಿದೆ.
ನಾಟಿ ಅಲಸಂದೆ. ಹಾಂ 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 ಹಾಂ
ಇದು ಎಲ್ಲವೂ ಸೊಪ್ಪು, ಬಳ್ಳಿ ಸೊಪ್ಪುಗಳೆಲ್ಲ. ಇದು ನೋಡಿ, ಇದು ಬೀನ್ಸ್, ಇದು ಬೀನ್ಸ್ ಗಿಡ ಬೆಳೆದಿದೆ ಬೀನ್ಸ್ ಇದು.
ಹಾಂ ಹಾಂ ಬೀನ್ಸ್ ಆಗಿದೆ. ಹಾಂ ಹಾಂ ಹಾಂ
ಇದು ಬಂದು ಎರಳೆಕಾಯಿನ ಗಿಡ, ಉಪ್ಪಿನಕಾಯಿ ಹಾಕ್ತೀವಿ. ಮತ್ತು ಇದು ಪಿತ್ತಕ್ಕೆ ತುಂಬ ಒಳ್ಳೆಯದು ಇದು.
ಹಾಂ
ಇದು ಬಂದು ನಮ್ಮ ದಾಳಿಂಬೆ.
ದಾಳಿಂಬೆ ಗಿಡ ಹಾಂ ಬದನೆ.
ನೋಡಿ, ಇಲ್ಲಿ ನಾವು ಇದು ಬಂದಿದೆ ಇದು ಬೆಂಡೆಕಾಯಿ.
ಹಾಂ
ಬೆಂಡೆಕಾಯಿ ಗಿಡ ಸಾಕಷ್ಟು ಒಂದು 20 ಇದೆ ನೋಡಿ, ಇಲ್ಲೆಲ್ಲ ಬಂದಿದೆ.
ಹಾಂ
ಇದು ನೋಡಿ, ಇಲ್ಲೆಲ್ಲ ಇದೆ ನೋಡಿ.
ಹಾಂ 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 ಹಾಂ
ನಿನ್ನೆ ಮಳೆ ಬಿದ್ದು ಎಲ್ಲ ಮಣ್ಣೆಲ್ಲ ಸ್ವಲ್ಪ ಮೇಲೆ ಬಂದಿದೆ ಅಷ್ಟೇ. ಆದ್ದರಿಂದ ನೋಡಿ ಇಲ್ಲೆಲ್ಲ ಇದೆ, ಇದೆಲ್ಲ ಬೆಂಡೆಕಾಯಿ.
ಹಾಂ ಹಾಂ
ಇದು ಒಂದು ಜಾತಿಯ ಬದನೆಕಾಯಿ ಇದು. ಏನು ಇದು 2 ವರ್ಷದಿಂದ ಬೆಳೀತಾ ಇದೆ.
ಹಾಂ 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 ಹಾಂ
ನಾವು ಆವಾಗ ಕಟ್ ಮಾಡಿಬಿಡ್ತೀವಿ ಕತ್ರಿ ತಗೊಂಡು, ಅದರಲ್ಲಿ ತಿರ್ಗಾ ಇದು ಬರುತ್ತೆ. ಇದೊಂದು ಥರ ಬದನೆ. ಮತ್ತು ಇದು ನೋಡಿ ಕಪ್ಪು ಬದನೆ, ಅದು ಗುಂಡುದು.
ಹಾಂ
ನೋಡಿ, ಇದು ಎಷ್ಟು ಇದೆ, ನಾವು ತೆಗಿತಾನೆ ಇರ್ತೀವಿ.
ಹಾಂ.
ನಮ್ಮ ಅಕ್ಕಪಕ್ಕದವ್ರು ಯಾರು ಕೊಂಡ್ಕೊಳ್ಳೋಕೆ ಹೋಗೋದೇ ಇಲ್ಲ.
ಹಾಂ ಹಾಂ ಏನೋ ಕೊಡ್ತೀರಿ?
ನೇರ ನಮ್ಮ ಮನೆಗೆ ಬಂದರೆ ಯಾವುದೋ ಒಂದು ತರಕಾರಿ ಅವ್ರಿಗೆ ಸಿಗುತ್ತೆ, ನಾವು ಕೊಟ್ಟೆ ಕೊಡ್ತೀವಿ. ನೋಡಿ,
ಏನಿದೆ ಆರ್ಥಿಕಗೋಸ್ಕರ ಮಾಡ್ತಿದ್ದೀರಾ ಅಂದರೆ?
ಏನಿಲ್ಲ, ಇದು ನಮಗೆ ಈ ನಮ್ಮ ನಾವೆಲ್ಲ ರೈತರ ಮಕ್ಕಳೇನೆ, ಅದು ಬಿಟ್ಟು ಹೋಗ್ಬಾರ್ದು.
ಹಾಂ ಹಾಂ ಹಾಂ
ಮತ್ತು ಈಗ ಎಲ್ಲಿ ನಮಗೆ ಒಳ್ಳೆಯ ತರಕಾರಿಗಳು ಸಿಕ್ಕೋದೇ ಇಲ್ಲ, ಎಲ್ಲ ಮದ್ದು ಹೊಡೆದಿರ್ತಾರೆ.
ಹಾಂ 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 ಇದಕ್ಕೆ ರೋಗ ಇದನ್ನೇ ಬಂದರೆ ಕೀಟಗಳೆಲ್ಲ
ಇದು ಯಾವುದು ನಾವು ಔಷಧಿ ಹೊಡೆಯೋದಿಲ್ಲ, ಅದಾಗೆ ಬೆಳ್ಕೊಂಡಿರುವಂಥದ್ದು. ಏನು ಬರೋದಿಲ್ಲ, ಬಂದರೂ ಕೂಡ ಹಾಗೆ ಬೆಳೀತಾ ಇದೆ ನೋಡಿ ಇಲ್ಲಿ.
ಹಾಂ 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 ಹಾಂ
ನಾವು ಅಕಸ್ಮಾತ್ ಏನಾದ್ರು ಬಂತು ಅಂದರೆ ಸ್ವಲ್ಪ ಬೇವಿನ ಎಣ್ಣೆ ತೊಗೊಂಡಿದ್ದೀವಿ.
ಹಾಂ ಹೌದಲ್ಲ? ನೋಡಿ ನೋಡಿ ಸ್ನೇಹಿತರೆ, ನೋಡಿ ಹೆಂಗೆ ಬೆಳೆದಿದೆ ನೋಡಿ ಕೆಂಪು ಬದನೆಗಳು ಇನ್ನೊಂದು.
ಯಾವುದು ಕೀಟಾಣು ಇಲ್ಲ, ಬರೀ ಎಲೆಗೆ ಬಂದಿದೆ ಅಷ್ಟೇ, ಕಾಯಿಗೆ ಬಂದಿಲ್ಲ.
ಹಾಂ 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 ಹೆಗ್ಗಣದ ಕಾಟ ಇಲ್ಲ ಇಲ್ಲಿ?
ನಾವು ಬೇವಿನ ಎಣ್ಣೆ ಇದೆಲ್ಲ ಹೆಗ್ಗಣದ ಕಾಟ ಇದೆ.
ಹಾಂ
ನಾವು ಎರಡು ನಾಯಿ ಸಾಕಿದ್ವಿ, ನಾಟಿ ನಾಯಿಗಳು, ಕಾಬಿ ಅಂತ.
ಹಾಂ ಅದು ನಾಟಿ ನಾಯಿ.
ಅದು ನಾಟಿ ನಾಯಿ.
ಹಾಂ
ಕಾಬಿ ಅಂದರೆ ಕಪ್ಪು ಮತ್ತು ಬಿಳಿ ಬಣ್ಣದಿಂದ ಅದು ಕಾಬಿ ಅಂತ.
ಹಾಂ ಹಾಂ ಹಾಂ
ಒಂದು ಹೆಗ್ಗಣವನ್ನು ಬಿಡೋದಿಲ್ಲ, ದಿನ ಅದೇ ಒಂದು ಹೆಗ್ಗಣ ದಿನ ಒಂದು ಸತ್ತಿರುತ್ತೆ.
ಹಾಂ
ನಾವು ಅದಕ್ಕೆ ಹೆಗ್ಗಣಕ್ಕೂ ಕೂಡ ಔಷಧಿ ಹಾಕೋದಿಲ್ಲ, ನಮ್ಮ ನಾಯಿನೇ ಸಾಕು, ಅದನ್ನು ನೋಡ್ಕೊಳ್ಳುತ್ತೆ.
ಹಾಂ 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 ಇದರ ಬಗ್ಗೆ ಹೇಳುವಾಗ ನಾನು ತುಂಬ ಸಲ ಹೇಳ್ತಿದ್ದೆ, ಈ ಮೆಣಸಿಗೆ ರೇಟ್ ಹೆಚ್ಚಾಗಿದೆ, ರೇಟ್ ಹೆಚ್ಚಾಗಿದೆ, ಬೊಬ್ಬೆ ಹಿಡಿದಕ್ಕಿಂತ ಮನೆ ಪಕ್ಕ ಸ್ವಲ್ಪ ಮೆಣಸಿನ ಗಿಡ ನೆಡಿ ಅಂತ.
ಅದಕ್ಕೆ ಪ್ರಕೃತಿಯ ಜೊತೆಗೆ ನಾವು ಬದುಕಬೇಕು. ಇದು ನೋಡಿ ಮೆಣಸಿನ್ಕಾಯಿ.
ನೀವು ನೆಟ್ಟಿದ್ದೀರಲ್ಲ?
ನೋಡಿ, ಮೆಣಸು ನಾವು ಸಾಂಬಾರು ಪುಡಿಗೆ, ನಮ್ಮ ಏನು ವಾಂಗಿಬಾತ್ ಪುಡಿ, ಎಲ್ಲವೂ ಪುಳಿಯೋಗರೆ ಪುಡಿ ಎಲ್ಲವೂ ಈ ಮೆಣಸಿನ್ಕಾಯಿಂದಲೇ ನಾವು ಮಾಡ್ಕೊಳ್ಳುವಂಥದ್ದು.
ಹಾಂ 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 ಹಾಂ
ನೋಡಿ ಇಲ್ಲಿ ಹಣ್ಣುಗೆಲ್ಲ ಬಿಟ್ಟಿದ್ದೀವಿ ನೋಡಿ ಇಲ್ಲಿ.
ಹಾಂ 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 ಹಾಂ
ಈ ಗಿಡದಲ್ಲೇ ಹಣ್ಣಾಗುತ್ತೆ ಇದು. ಇದಾದರೆ ಇದನ್ನು ಕಿತ್ತು ಒಣಗಿಸಿ ನಾವು ಪುಡಿ ಮಾಡ್ಕೊಳ್ತೀವಿ.
ಹಾಂ ಹಾಂ ಹಾಂ
ಹಸಿಮೆಣಸಿನ್ಕಾಯಿ ಬೇಕು ಅಂದ್ರೆ ಅಷ್ಟೇ ನೋಡಿ, ಕಾಣಲಿಕ್ಕಿಲ್ಲ ನಿಮಗೆ ಹಸಿರಾಗೆ.
ಅಲ್ಲ, ಹೌದು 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 ಹೌದು.
ಹಾಂ ನೋಡಿ ಇಲ್ಲೆಲ್ಲ ಇದೆ. ಇದು ನೋಡಿ ದಂಟು, ನಾನು ಹೇಳಿದ ಇದು ದಂಟು ಬೀಜಕ್ಕೋಸ್ಕರ ಬಿಟ್ಟಿದ್ದೀವಿ ನೋಡಿ ಇಲ್ಲಿ.
ಅದೇನು ದಂಟಿನ ಸೊಪ್ಪ? ಹಾಂ, ಅದೇನಕ್ಕೆ ಬಿಟ್ಟಿದ್ದೀರಿ? ಹಾಂ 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 ಹಾಂ
ನೋಡಿ ಇದು ದಂಟು, ಈ ದಂಟು ಉಪಯೋಗ ಮಾಡ್ಬೋದು, ಸಾರು ದಂಟಿನ ಸಾರು ಮಾಡ್ತೀವಿ. ಇದು ಈಗ ಒಣಗಿ ಇನ್ಮೇಲೆ ಈ ಒಣಗಿದಂಥ ಬೀಜವನ್ನು ತಯಾರು ಮಾಡ್ಕೊತೀವಿ.
ಹಾಂ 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 ತುಂಬ ಆಗಿದೆ ಇದರಲ್ಲಿ.
ಆಗಾಗ ಹಾಕಿದ್ರೆ ದಂಟಿನ ಸೊಪ್ಪಾಗುತ್ತೆ. ಹೌದು ನೋಡಿ ಇಲ್ಲೆಲ್ಲ ಬಂದಿದೆ ನೋಡಿ. ಇದು ಸೊ ಇದು ಬೀಜಕ್ಕೋಸ್ಕರನೇ ಬಿಟ್ಟಿರುವಂಥದ್ದು ಇದು.
ಹಾಂ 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 ಹಾಂ
ಏನು ಅದು ಅದಾಗೆ ಬಿದ್ದು ಅದು ಬೆಳೀತದೆ, ಮತ್ತೆ ಎತ್ತು ಮಾಡ್ಕೊತೀವಿ ನೋಡಿ.
ಹಾಂ
ಎಲ್ಲೆಲ್ಲಿ ಎಂದ ಟೊಮೆಟೊ ನಾವು ಬೀಜ ಸುಮ್ಮನೆ ಬಿಸಾಕೋದಂಥದ್ದು ಅಷ್ಟೇ, ಅದಾಗೆ ಬಂದಿರುವಂಥದ್ದು ನೋಡಿ.
ಹ್ಞೂ ಹಾಂ
ಅದಕ್ಕೆ ಒಂದು ಕಡೆ ಬೆಳೆದಿಲ್ಲ, ಎಲ್ಲ ಕಡೆ ಬೆಳೆದಿದೆ.
ಅಲ್ಲಲ್ಲ ಆಗಿದೆ.
ಗೊಬ್ಬರ ನೋಡಿ, ನಮ್ಮ ಮನೆಯಲ್ಲಿ ಬಾಡಿಗೆಗಿರುವಂಥವ್ರಿಗೆ ಹಸಿ ತ್ಯಾಜ್ಯವನ್ನು BBMPಗೆ ಕೊಡಬೇಡಿ ಅಂತ ಹೇಳಿದ್ದೀವಿ.
ಹಾಂ ಹಾಂ ಯಾಕೆ ಅದು?
ಹೌದು, ಯಾಕೆ ಅಂತಂದರೆ ಹಸಿ ತ್ಯಾಜ್ಯವನ್ನು ತೆಗೆದುಕೊಂಡ್ಬಂದು ನೋಡಿ ಇಲ್ಲಿ ಹಾಕಿದ್ದಾರೆ ನೋಡಿ ಇಲ್ಲಿ.
ಹಾಂ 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 ಇಲ್ಲಿ ನೀವು ನಿಮಗೆ ಗೊಬ್ಬರಕ್ಕೆ.
ನಿನ್ನೆ ಯಾರೋ ಅವರೆಕಾಯಿ ತಗೊಂಡು ಅವರೆಕಾಯಿ ಸಿಪ್ಪೆ ತಗೊಂಬಂದು ಇಲ್ಲಿ ಹಾಕಿದ್ದಾರೆ ನೋಡಿ. ಇಲ್ಲಿ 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 ಇದು ಅವ್ರು ತಗೊಂಬಂದು ಇಲ್ಲಿ ಹಾಕ್ಬೇಕಷ್ಟೇ.
ಹಾಂ
ಇದನ್ನು ನಾವೇನು ಮಾಡ್ತೀವಿ, ಮಣ್ಣು ಈ ತೊಟ್ಟಿ ಇದೆ ನೋಡಿ ಇಲ್ಲಿ, ಇಲ್ಲಿ ಇಲ್ಲಿ ಹಾಕ್ತೀವಿ.
ಹಾಂ ಹಾಂ ಹಾಂ
ಈಗ ಮಳೆ ಬಂದಿಂದ ಕಾಣ್ತಾ ಇಲ್ಲ, ಒಳಗಡೆ ತುಂಬ ಚೆನ್ನಾಗಿದೆ.
ಹಾಂ
ಮತ್ತು ಇಲ್ಲಿ ಎಲ್ಲ ಆಗಿ ಒಂದು 15-20 ದಿನ ಆದ ತಕ್ಷಣ ಇದು ಗೊಬ್ಬರ ಆಗುತ್ತೆ.
ಹಾಂ ಹಾಂ ಹಾಂ
ಇನ್ನೂ ಒಂದು ಕಡೆ ಇದೆ, ಬನ್ನಿ ತೋರಿಸ್ತೀನಿ. ಇನ್ನೊಂದು ಪ್ಲಾಸ್ಟಿಕ್ ಡಬ್ಬ ಮಾಡಿದ್ದೀವಿ, ಅದರಲ್ಲಿ ಹಸಿ ತ್ಯಾಜ್ಯವನ್ನು ಇಲ್ಲಿ ಬಿಸಾಕ್ಬೇಕು ಅವರು.
ಹಾಂ ಹಾಂ
ಇದು ಬಿಸಾಕಿ ನೋಡಿ, ಈಗ ಇದು ಒಂದು 3 ದಿನದ್ದು, ಆದರೆ 15-20 ದಿನದ ಮುಂದೆ ಇದು ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ ಕಾಂಪೋಸ್ ಆಗಿದೆ ನೋಡಿ ಇಲ್ಲಿ.
ಹಾಂ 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 ಉಡಿ ಉಡಿ ಆಗ್ತಾ ಇದೆ.
ನೋಡಿ ತೆಂಗಿನ ನಾರಾಗಿರ್ಬೋದು ಆಗ್ತಾ ಇದೆ.
ಹಾಂ ಹಾಂ ಹಾಂ
ಇದನ್ನೆಲ್ಲ ನಿಮಗೆ ಎರೆಹುಳುನು ಬರುತ್ತೆ, ಅದೆಲ್ಲಿಂದ ಬರುತ್ತೋ ಗೊತ್ತಿಲ್ಲ ನೋಡಿ, ಮಾಯಮಂತ್ರ ಎಲ್ಲವೂ.
ಹಾಂ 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 ಹಾಂ
ಈಗ ತೆಂಗಿನ ಚಿಪ್ಪು ಯಾವುದನ್ನು ನಾವು ಬಿಸಾಕೋದಿಲ್ಲ, ಎಲ್ಲವೂ ಇಲ್ಲೇ ಕಾಂಪೋಸ್ ಮಾಡಿ ಇದು ಗೊಬ್ಬರ ಮಾಡಿ ಇದನ್ನೇ ಗಿಡಕ್ಕೆ ಹಾಕೊಳ್ಳೋದು ನಾವು.
ಹಾಂ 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 ಹಾಂ.
ಯಾವುದು ಬೇರೆ ಇನ್ಯಾವುದು ಕೆಮಿಕಲ್ಲು ಮದ್ದು ಯಾವುದು ಹೊಡೆಯೋದಿಲ್ಲ.
ಹಾಂ
ಮತ್ತು ನೋಡಿ, ಇನ್ನೊಂದು ನಮಗೆ ಈ ಸೆಂಟಿಮೆಂಟ್ಸು ಮತ್ತು ಎಮೋಷನ್ಸ್ ಅಂತಾರೆ.
ಹಾಂ ಹಾಂ
ನೋಡಿ, ಇದೊಂದು ಮಾವಿನದು ಗಿಡ. ಇದು ನಮ್ಮ ಅಜ್ಜಿ ತೀರ್ಕೊಂಡು ಸುಮಾರು ಒಂದು 15 ವರ್ಷ ಆಯಿತು.
ಹಾಂ ಹಾಂ ಹಾಂ
ಅವರು ತಿಂದು ಬಿಸಾಕಿದಂಥ ವಾಟೆಯನ್ನು ಎತ್ತಿಟ್ಟಿದ್ದೆ ಅವ್ರ ನೆನಪಿಗಾಗಿ.
ಹಾಂ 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 ಹಾಂ
ಆ ವಾಟೆ ಹಾಕಿದ್ದೀನಿ, ಈಗ 1.5 ವರ್ಷ ಆಯಿತು. ನೋಡಿ, ಇದು ಕಳೆ ಅಂತೀವಿ, ಇದು ಇಲ್ಲ, ಇದು ಕಾಸಿ ಸೊಪ್ಪು.
ಹಾಂ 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 ಹಾಂ
ಮತ್ತು ಇದಕ್ಕೆ ನೆರಳು ಕೊಡುತ್ತೆ, ಬುಡಕ್ಕೆ ಬಿಸಿಲು ಬರದಂಗೆ ಕಾಯುತ್ತೆ, ಅದಕ್ಕೆ ಹಿಂಗೆ ಬೆಳೆದಿದ್ದೀವಿ.
ಹಾಂ ಹಾಂ.
1.5 ವರ್ಷದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ನನಗೆ ತುಂಬ ಸಹಕಾರಿಗಳು ನನ್ನ ಹೆಂಡತಿ ಮತ್ತು ಮಕ್ಕಳು. ಈ ತೋಟಕ್ಕೂ ಅಷ್ಟೇ ನನ್ನ ವ್ಯಾಪಾರ ವ್ಯವಹಾರ ಮತ್ತು ನನ್ನ ಪ್ರೊಫೆಷನ್ಗೆ ಇವರೆಲ್ಲ ಸಹಕಾರಿಗಳು. ನನ್ನ ಮಗ ಸ್ಕೂಲ್ಗೆ ಹೋಗಿದ್ದಾನೆ, ಈಗ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ರಜಾ ಇರೋದ್ರಿಂದ ನನ್ನ ಮಗಳ ಜೊತೆಗಿದ್ದಾಳೆ. ನೋಡಿ, ಈ ಬೆಳೆ ಎಲ್ಲ ಏನಿದೆ ಅದು ಮೊದಲು ಇವರು ನಮ್ಮ ಮನೆಯವರೇ ಇದನ್ನು ಬೀಜ ಹಾಕಿದ್ದಾರೆ. ಅವರೇ ಹೇಳ್ತಾರೆ ನೋಡಿ ಏನು ಮಾಡ್ತಾರೆ ಅಂತ.
ಇದು ಹೆಂಗೆ ಮಾಡ್ತೀರಕ್ಕ?
ಇದು ಇದೇ ನಾವು ತೊಗೊಂಬರ್ತೀರಲ್ಲ ಕಾಳ್ಸೆಲ್ಲ, ಅದನ್ನೆಲ್ಲ ಇದ್ರಲ್ಲಿ ತಂದುಬಿಟ್ಟು ನಾವು ಯಾವಾಗ ಬೇಕು ಅದಕ್ಕೆ ಹಾಕ್ಕೊಂಡೋಗಿ ಸ್ವಲ್ಪ ದೊಡ್ಡದಾದ್ಮೇಲೆ ಮೇಲ್ದೆಲ್ಲ
ಹಾಂ ಹಾಂ, ಅಂದರೆ ಕಾಳು ಅಂದ್ರೆ ನೀವು ಪೇಟೆಯಿಂದ ಬೀಜ ತರೋದಾ ಅದು ಹೆಂಗೆ ಅದು?
ಇಲ್ಲ, ನಾವು ಮಾಮೂಲಿ ರೇಷನ್ ತರ್ತೀರಲ್ಲ, ಹ್ಞೂ, ಅದೇ ಬೀಜನೇ ನಾನು ಹಾಕೋದು.
ಅಡಿಗೆಗೆ ಅದರಲ್ಲಿ ಬೆಳಿತೀರಾ ಬೀಜನೇ?
ಹ್ಞೂ, ರೇಷನ್ ತರ್ತೀರಲ್ಲ ಒಣಗಿದ್ದು ಅಲಸಂದೆ, ಇವಾಗ ಇದಕ್ಕೆ ಇದು ಇದು ಈ ಗೊಬ್ಬರ ನಾವು ಅದೇ ಮಣ್ಣದು ಮಾಡಿದ್ದೀರಲ್ಲ, ಹ್ಞೂ, ಆ ಗೊಬ್ಬರ ಇದು.
ಹಾಂ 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 ಹಾಂ. ಇದೇನು ಗೊಬ್ಬರ ಇದು? ಹಾಂ, ಅದು ಮಾಡಿರೋದು ಆಗ ತೋರಿಸಿದ್ರು ಅದು
ಹ್ಞೂ
ಕಾಂಪೋಸ್ಟ್ ಮಾಡಿರೋದು.
ಕಾಂಪೋಸ್ಟ್ ಗೊಬ್ಬರ.
ಹ್ಞೂ, ನಮ್ಮ ಮನೆ ತರಕಾರಿ ಇದು ಬಂದು ಬೀನ್ಸು, ಬೀನ್ಸಲ್ಲಿ ಹಾಕಿದ್ದೀನಿ.
ಹಾಂ, ಇದು ಯಾವ ಗಿಡ? ಹಾಂ
ಬಟಾಣಿ ಒಣಗಿದ್ದು ಮನೆಗೆ ಮಾಮೂಲಿ ಯೂಸ್ ಮಾಡ್ತೀರಲ್ಲ ಅದನ್ನೇ ಹಾಕಿ, ಮತ್ತು ಅಲ್ಲಿ 2, 3, 4 ಗಿಡ ಹಾಕಿದ್ದೀನಿ, ಅದರಲ್ಲಿ ಬೀನ್ಸ್ ಕಾಯಿ ಬಿಟ್ಟಿದೆ.
ಹಾಂ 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 ಹಾಂ.
ಅದಕ್ಕೆ ಇದನ್ನ ಹಾಕಿ ಅಲ್ಲಿ ಹಾಕ್ತೀನಿ ತಗೊಂಡೋಗಿ.
ರೆಡಿ ಮಾಡ್ತಾ ಇರ್ತೀರಿ ಗಿಡಗಳನ್ನೆಲ್ಲ.
ಹ್ಞೂ.
ಬೆಂಗಳೂರಿನ ಜನ ನೀರಿಗೆ ಅವಲಂಬನೆ ಬೋರ್ವೆಲ್ಲೇ. ಹಿಂದೆ ನಮ್ಮ ಕಡೆ ಕೆರೆ ಇತ್ತು, ಈಗ ಕೆರೆಯನ್ನು ಮುಚ್ಚಿದ್ದಾರೆ ಮತ್ತು ಆ ಕೆರೆಯನ್ನು ಊರು ತುಂಬೋಗಿದೆ. ಎತ್ತುವಂಥ ಕೆಲಸ ಸರ್ಕಾರದಿಂದನೂ ಆಗ್ತಾ ಇಲ್ಲ, ಜನನೂ ಹಾಗೆ ಆಗಿದ್ದಾರೆ. ನಾವು ಅದಕ್ಕೋಸ್ಕರ ಏನು ಮಾಡಿದ್ದೀವಿ, ಇದು ನಮ್ಮದು 4 ಬಿಲ್ಡಿಂಗು. ಮಳೆ ನೀರು ಏನು ನಮ್ಮ ಮಹಡಿಯಲ್ಲಿರುತ್ತೆ, ಆ ಮಳೆ ನೀರನ್ನ ಶೇಖರಣೆ ಮಾಡ್ತಾ ಇದೆ. ನೇರ ಅಲ್ಲಿ ಒಂದು ಫಿಲ್ಟರ್ ಆಗುತ್ತೆ, ಅಲ್ಲಿ ಒಂದು ತೊಟ್ಟಿ ಕಟ್ಟಿದ್ದೀವಿ, ಅಲ್ಲಿ ಎಲ್ಲಿ ಬರೋ ಈಜಲು ಹಾಕಿದ್ದೀವಿ. ಆ ತೊಟ್ಟಿಯಿಂದ ಫಿಲ್ಟರ್ ಆಗಿ ಈ ಪೈಪ್ ಮುಖಾಂತರ ಬರ್ತದೆ. ಇದು ನೇರ ಮಳೆ ನೀರಿಗೋಸ್ಕರನೇ ಮಾಡಿರುವಂಥ ಪೈಪ್ ಇದು. ಇಲ್ಲಿಂದ ಬಂದ ಮೇಲೆ ಈ ಫಿಲ್ಟರ್ ನಾನೇ ರೆಡಿ ಮಾಡಿರುವಂಥದ್ದು, ರೆಡಿಮೇಡ್ ಅಲ್ಲ. ಈ ಕಾಲರು ಎಲ್ಬೋ ಇಟ್ಕೊಂಡು ಜಲ್ಲಿ ಮರಳು ಮತ್ತು ಈಜಲು ಇದಕ್ಕೆ ಹಾಕಿದ್ದೀವಿ, ಎರಡು ಫಿಲ್ಟರ್ ಆಗಿ. ಇದು ಎರಡನೇ ಸ್ಟೇಜ್ ಫಿಲ್ಟರ್ ಆಗುತ್ತೆ. ಇದು ಈ ಫಿಲ್ಟರ್ ಆದ ತಕ್ಷಣ ಇದು ಮುಚ್ಚಳ, ಇದು ಆಗಾಗ ನಾವು ಮೇಂಟೆನೆನ್ಸ್ಗೋಸ್ಕರ ಇದು ಮುಚ್ಚಳ ಆಮೇಲೆ ಇದು ಹಾಕ್ಬಿಡ್ತೀವಿ ನಾವು. ಇದಾದ ಮೇಲೆ ಈ ತೊಟ್ಟಿಗೆ ಬರುತ್ತೆ. ಇಲ್ಲೂ ಅಷ್ಟೇ, ಈ ತೊಟ್ಟಿಯಲ್ಲಿ ಕೆಳಗಡೆ ಈಜಲಿದೆ, ಮರಳಿದೆ, ಜಲ್ಲಿ ಇದೆ, ದಪ್ಪ ಜಲ್ಲಿ, ಸಣ್ಣ ಜಲ್ಲಿ ಎಲ್ಲ ಹಾಕಿದ್ದೇವೆ. ಇಲ್ಲಿ ಮೂರನೇ ಸ್ಟೇಜಿನ ಫಿಲ್ಟರ್ ಆಗುತ್ತೆ. ಈ ಫಿಲ್ಟರ್ ಆದ ತಕ್ಷಣ ಇಲ್ಲಿಂದ ಬೇರೆ ನಾವು ಬಳಕೆ ಮಾಡುವಂಥ ಬನ್ನಿ, ನಾವು ಬಳಕೆ ಮಾಡುವಂಥ ಇದು ನೀರಿನ ತೊಟ್ಟಿ. ಈ ನೀರಿನ ತೊಟ್ಟಿ ನೋಡಿ, ಇದು ನಾವು ಸ್ನಾನಕ್ಕೆ, ಅಡುಗೆಗೆ ಎಲ್ಲ ಬಳಸ್ತೀವಿ. ಈ ಪೈಪ್ ಮುಖಾಂತರ ಇಲ್ಲಿಗೆ ಬರುತ್ತೆ. ಏನು ಈ ಟ್ಯಾಂಕ್ ತುಂಬಿದ ತಕ್ಷಣ ಈ 20,000 ಲೀಟರ್ ಟ್ಯಾಂಕ್ ಇದು ನಾವು ಕಟ್ಕೊಂಡಿದ್ದೀವಿ.
ಎಷ್ಟು ಲೀಟರ್ ಇದೆ? ಇದು ಯಾವುದಾದ್ರು ಮನೆಗೆ ತುಂಬುತ್ತದ?
ಇದೆ ನೋಡಿ, ಇದೆ ಈಗ ನಿನ್ನೆ ಬಿಟ್ಟಂತ ಮಳೆ ತುಂಬಿರುವಂಥದ್ದು ಇದು. ನಾವು ಬೋರ್ವೆಲ್ ಆನ್ ಮಾಡಿಲ್ಲ. ಇದು ಈಗ ಇಷ್ಟು ಬಂದಿದೆ.
ಹಾಂ ಹಾಂ
ಈಗಾಗಲೇ 10,000 ಲೀಟ್ರ್ ನಿನ್ನೆ ರಾತ್ರಿ ಬಿಟ್ಟಂಥ ಮಳೆಯಲ್ಲಿ ತುಂಬಿರುವಂಥ ನೀರಿದು.
ಹಾಂ
ಹಾಗೆ ನೋಡಿ, ಇಲ್ಲಿ ನೇರ ಅದು ತುಂಬಿದ ತಕ್ಷಣ ಇಲ್ಲಿ ಬೋರ್ವೆಲ್ ಬರುತ್ತೆ.
ಹಾಂ
ಇಲ್ಲಿ ಒಂದು ಪೈಪ್ ಕೊಟ್ಟಿದ್ದೀವಿ.
ಹಾಂ
ಆ ಟ್ಯಾಂಕ್ ತುಂಬಿದ ತಕ್ಷಣ ಈ ಪೈಪ್ ಮುಖಾಂತರ ಈ ಬೋರ್ವೆಲ್ ಬರ್ತದೆ.
ಹಾಂ
ಅಂದರೆ ಈ ಬೋರ್ವೆಲ್ಗೆ ನಾವು ಅದು ಏನು ಕೇಸಿಂಗ್ ಪೈಪ್ಗೆ ತೋಟ್ ಮಾಡಿದ್ದೀವಿ. ಅಲ್ಲಿಂದ ನೇರ ನಾವು ನೇರ ಬೋರ್ವೆಲ್ಗೆ ಹೋಗುತ್ತೆ ಈ ನೀರು. ಒಂದು ತೊಟ್ಟು ಕೂಡ ಹೊರಗಡೆ ಹೋಗೋದಿಲ್ಲ. ಎಲ್ಲ ನೀರು ನೇರ ಟ್ಯಾಂಕಿಗೆ ಹೋಗ್ಬೇಕು, ಟ್ಯಾಂಕಿಂದ ಬೋರ್ವೆಲ್ಗೆ ಹೋಗಬೇಕು. ಈ ನೀರಿನ ಮುಖಾಂತರ ಕಳೆದ ವರ್ಷ ಮಳೆ ಇದ್ದರೆ ಬೆಂಗಳೂರಿನ ಜನ ನೀರಿಗೆ ತತ್ತರಿಸಿದ್ರು. ಆದರೆ ನಮಗೆ ಆ ಸಮಸ್ಯೆ ಬರಲೇ ಇಲ್ಲ. ಈ ಮಳೆ ನೀರಿನ ಮುಖಾಂತರ ನಮ್ಮ ಮನೆ ಈಗ 4 ಫ್ಲೋರ್ ಮನೆ ಏನಿದೆ, ನಮ್ಮ ನೀರಿನ ಸಮಸ್ಯೆನೇ ಬರ್ತಾ ಇಲ್ಲ. ಈಗ ನನಗಾಗಿ ಈ ಸಮಸ್ಯೆನ ಪರಿಹಾರ ಮಾಡ್ಕೊಂಡಿದ್ದೀನಿ, ಇಡೀ ಬೆಂಗಳೂರು ಜನ ಪರಿಹಾರ ಮಾಡ್ಕೊಳ್ಬೋದು.
ಈ ರೀತಿ ಬೆಂಗಳೂರು ಸಿಟಿಯಲ್ಲಿ ಇದ್ಕೊಂಡು ಸಣ್ಣ ಜಾಗದಲ್ಲಿ ವಿವಿಧ ರೀತಿಯ ತರಕಾರಿಗಳನ್ನೆಲ್ಲ ಮಾಡಿದ್ದೀರಿ. ಇದರ ಮುಖಾಂತರ ಜನರಿಗೇನು ಸಂದೇಶ ಕೊಡ್ತೀರಿ ಬೆಂಗಳೂರು ಸಿಟಿಯವರಿಗೆ?
ಸಮಾಜ ಕಟ್ಟುವಂಥ ಕೆಲಸ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ. ನೋಡಿ, ನೀವು ಧರ್ಮಸ್ಥಳದಿಂದ ಇಲ್ಲಿ ಬಂದು ನಾನು ಏನೇ ಮಾಡಿರ್ಬೋದು, ಈಗ ಜನಕ್ಕೆ ಜನರ ಮಧ್ಯದಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ನೀವು ನಿಜವಾದ ತುಂಬ ಹೃದಯದ ಅಭಿನಂದನೆಗಳು. ಮತ್ತು ಈ ಬೆಂಗಳೂರು ಜನಕ್ಕೆ ಮತ್ತು ಈ ಸಾಮಾನ್ಯವಾಗಿ ಜನಕ್ಕೆ ಹೇಳೋದು ಏನಂತಾರೆ, ನಮ್ಮ ನಮ್ಮ ಮನೆಯಲ್ಲೇ ಮಾಡಿ ಮೇಲೆ ಅಥವಾ ಅಕ್ಕಪಕ್ಕದ ಜಾಗ ಇರುವಂಥ ಜಾಗದಲ್ಲಿ ತರಕಾರಿ, ಹಣ್ಣು, ಹೂವು ಈ ಥರ ಬೆಳಿಬೇಕು. ಮಳೆ ನೀರು ಕ್ಲೀನ್ ಮಾಡ್ಕೋಬೇಕು. ಕಸವನ್ನು ಒಣ ಕಸ, ಹಸಿ ಕಸ ಎರಡು ಬೇರೆ ಬೇರೆ ಮಾಡಬೇಕು. ಹಸಿ ಕಸವನ್ನು ಗೊಬ್ಬರ ಬಳಸಬೇಕು, ಒಣ ಕಸವನ್ನು ಅವ್ರು BBMP ಹೋಗ್ಕೊಂಡು ತೆಗೆದುಕೊಂಡು ಹೋಗ್ತಾರೆ. ಅರ್ಧ ಕೆಲಸವನ್ನು ನಾವಿಲ್ಲೇ ಕಡಿಮೆ ಮಾಡಬೇಕು ಸರ್ಕಾರಕ್ಕೋ ಅಥವಾ ಏನು BBMP ವ್ಯವಸ್ಥೆಗೆ. ಈ ರೀತಿ ಬದುಕ್ತಾ ಹೋಗ್ತಂದರೆ ನೀರಿನ ಸಮಸ್ಯೆ ಆಗೋದಿಲ್ಲ. ತರಕಾರಿ ಮನೆಗೆ ಬೇಕಾದಂಥ ಏನು ಔಷಧಿ ಮತ್ತು ಮದ್ದು ಯಾವುದು ತಿಳಿದಂಥ ಪೌಷ್ಟಿಕವಾದಂಥ ತರಕಾರಿ ನಾವೇ ಬೆಳ್ಕೊಳ್ಬೋದು. ನಮಗೂ ಒಂದು ಸಂತೃಪ್ತಿ ಇರುತ್ತೆ, ನಾವೇ ಬೆಳೆದಂಥ ತರಕಾರಿ ನಾವು ತಿಂತಾ ಇದ್ದೀವಿ ಅಂದರೆ ಪ್ರತಿಯೊಬ್ಬರು ಇದನ್ನು ಮಾಡ್ತಾ ಹೋಗ್ಕೊಡ್ರೆ ತುಂಬ ಒಳ್ಳೆಯದು. ಈ ವಿಡಿಯೋವನ್ನು ಮಾಡಿ ಜನರ ಮಟ್ಟದಲ್ಲಿ ನೀವನ್ನ ವಾಯಿತು ಮೂಡಿಸ್ತಾ ಇರುವಂಥ ಶಿವಪ್ರಸಾದ್ಜಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ನಾನು.